ಇಪ್ಪತ್ತೈದು ವರ್ಷಗಳಿಂದ ಇದ್ದಂತಹ ಆಟೋ ನಿಲ್ದಾಣವನ್ನ ರಾತ್ರಿ ವೇಳೆ ತೆರವುಗೊಳಿಸಿ ವಾಣಿಜ್ಯ ಮಳಿಗೆಗಳನ್ನ ನಿರ್ಮಾಣ ಮಾಡಲು ಸರ್ಕಾರಿ ಭೂಮಿ ಕಬಳಿಸಲು ಹೊರಟಿದ್ದಾರೆ ಅಂತ ಬಿಕ್ಕೋಡು ಗ್ರಾಮಸ್ಥರು ಹಾಗೂ ಆಟೋ ಚಾಲಕರು ಬೇಲೂರು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಮೌನ ಪ್ರತಿಭಟನೆ ನಡೆಸಿದರು. ಇನ್ನು ಸರ್ಕಾರಿ ಜಾಗ ಉಳಿಸಿ ಗೋಮಾಳ ಜಾಗದಲ್ಲಿ ಅಕ್ರಮವಾಗಿ ನಿರ್ಮಾಣ ಮಾಡುತ್ತಿರುವ ವಾಣಿಜ್ಯ ಮಳಿಗೆ ನಿರ್ಮಾಣ ಕಾಮಗಾರಿಯನ್ನ ತಡೆಯುವಂತೆ ಉಪ ತಹಶೀಲ್ದಾರ್ ಅಶೋಕ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದ ಕೆಡಿಪಿ ಸದಸ್ಯ ಹಾಗೂ ಗ್ರಾಮಸ್ಥರಾದ ಚೇತನ್ ಸಿ ಗೌಡ ಅವರು, ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ ಗೋಮಾಳದ ಎಂಟು ಎಕರೆ ಮೂವತ್ತು ಗುಂಟೆ ಜಾಗವಿದ್ದು, ಆ ಜಾಗದಲ್ಲಿ ಗಣಪತಿ ದೇವಾಲಯವಿದ್ದು, ಅದರ ಪಕ್ಕದ ಲೋಕೋಪಯೋಗಿ ಇಲಾಖೆಗೆ ಸೇರಿದ ರಸ್ತೆ ಪಕ್ಕದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮಲೆನಾಡು ಆಟೋ ಚಾಲಕರ ಸಂಘದವರು ತಮ್ಮ ಜೀವನೋಪಾಯಕ್ಕೆ ದಾನಿಗಳ ಸಹಾಯದಿಂದ ಆಟೋ ನಿಲ್ದಾಣ ನಿರ್ಮಾಣ ಮಾಡಿಕೊಂಡಿರುವುದಲ್ಲದೆ ಆ ಜಾಗವನ್ನ ಚಾಲಕರ ಹೆಸರಿನಲ್ಲಿ ಸರ್ಕಾರದಿಂದ ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಆದರೆ ಇಲ್ಲಿ ಕೆಲವರು ಈ ಆಟೋ ನಿಲ್ದಾಣ ತೆರವುಗೊಳಿಸಿ ಯಾವುದೇ ಅನುಮತಿ ಪಡೆಯದೆ ವಾಣಿಜ್ಯ ಮಳಿಗೆಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ. ಇನ್ನು ಈ ಬಗ್ಗೆ ಗ್ರಾಮ ಪಂಚಾಯಿತಿ ಹಾಗೂ ಲೋಕೋಪಯೋಗಿ ಇಲಾಖೆಗೆ ಅತಿಕ್ರಮಣ ಮಾಡಿರುವ ಹಾಗೂ ಇದರ ಬಗ್ಗೆ ಸಂಪೂರ್ಣ ದಾಖಲೆ ಸಮೇತ ಗೋಮಾಳದ ಜಾಗವನ್ನ ಕಬಳಿಸಿದ್ದಾರೆ ಅಂತ ದೂರು ನೀಡಿದ್ರು. ಇವರು ಕಣ್ಣು ಮುಚ್ಚಿ ಕುಳಿತಿದ್ದು, ತಕ್ಷಣವೇ ಸರ್ಕಾರಿ ಜಾಗವನ್ನ ಉಳಿಸಲು ಮುಂದಾಗದಿದ್ದರೆ ಬಿಕ್ಕೋಡಿನಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು. ನಂತರ ಮಾತನಾಡಿದ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಬಸವರಾಜು ತಮ್ಮ ಅಭಿಮತವನ್ನ ಕೂಡ ವ್ಯಕ್ತಪಡಿಸಿದ್ರು.
ನಾವು ಸುಮಾರು ಬಿಕ್ಕೋಡು ಮಲೆನಾಡು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಬಿಕ್ಕೋಡಲ್ಲಿ ಆಟೋ ಚಾಲನೆ ಮಾಡ್ಕೊಂಡು ಬಂದಿದ್ದಾರೆ. ಅದು ಆಟೋ ಸ್ಟ್ಯಾಂಡ್ ನಾವು ನಿರ್ಮಿಸ್ಕೊಟ್ಟಿದ್ದಾರೆ ದಾನಿಗಳ ಸಹಾಯದಿಂದ. ಆಟೋ ಸ್ಟ್ಯಾಂಡ್ನ ಒಂದು ಮಾಡಿಕೊಟ್ಟು ಅದನ್ನೇನು ಮಾಡಿದ್ದಾರೆ, ಪಕ್ಕದ ಮ ಗಣಪತಿ ದೇವಸ್ಥಾನ ಸಮಿತಿ ಒಂದು ಸಮಿತಿ ಇದೆ, ಅದರಲ್ಲಿ ಸರ್ವೆ ನಂಬರ್ ಮೂವತ್ತ್ನಾಲ್ಕರಲ್ಲಿ ಎಂಟು ಎಕರೆ ಮೂವತ್ತು ಗುಂಟೆ ಜಾಗ ಇದೆ. ಅದನ್ನು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಆಟೋ ಸ್ಟ್ಯಾಂಡ್ ಮಾಡ್ಕೊ ಬಂದಿರೋರನ್ನ ಆಟೋನ ಅಲ್ಲಿಂದ ಒಕ್ಲಪ್ಸ ಅಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಇವರು ಇನ್ಕಮ್ ಸೋರ್ಸಿಗೋಸ್ಕರ ಇವತ್ತು ವಾಣಿಜ್ಯ ಮಳಿಗೆಗಳನ್ನ ಕಟ್ಕೊಂಡು ಅಲ್ಲಿ ನೂರಾರು ಬಡ ಕುಟುಂಬಗಳನ್ನ ಇವತ್ತು ಬೀದಿಗೆ ತರ ಅಂತ ಪರಿಸ್ಥಿತಿ ಬಂದಿದೆ. ಇದ್ರ ಬಗ್ಗೆ ಆಟೋ ಆಟೋ ಸಂಘದ ಅಧ್ಯಕ್ಷರು ಬಿಕ್ಕೋಡು ಮತ್ತು ಇನ್ನು ಕೆಲವು ಮುಖಂಡರು ಮತ್ತು ಆಟೋ ಚಾಲಕರು ಮಾಲೀಕರು ಎಲ್ಲ ಸೇರ್ಕೊಂಡು ಗ್ರಾಮ ಪಂಚಾಯತಿಗೆ ಒಂದು ಮನವಿ ಸಲ್ಲಿಸ್ತಾರೆ. ಇದು ತೆರವು ವಾಣಿಜ್ಯ ಮಳಿಗೆಗಳಿಗೆ ನೀವು ಅನುಮತಿ ಕೊಟ್ಟಿದ್ದೀರಾ ಅಂತೇಳಿ. ಅದರಿಂದ ಅಲ್ಲಿ ರಿಪ್ಲೈ ಕೊಡ್ತಾರೆ, ಈ ಜಾಗ ನಮಗೆ ಸಂಬಂಧಪಟ್ಟಿದ್ದಲ್ಲ, ಇದು ಇದು ಬಂದ್ಬಿಟ್ಟು ಪಿ ಡಬ್ಲ್ಯೂ ಡಿ ರಸ್ತೆಗೆ ಮತ್ತೆ ಸರ್ಕಾರಿ ಗೋಮಾಳ ಆಗಿರುತ್ತಿದ್ದು, ಅದರಿಂದ ಇದು ನಮಗೆ ಸಂಬಂಧಪಡಲ್ಲ, ನಾವು ಯಾವುದೇ ರೀತಿ ಪರವಾನಗಿ ಆಗಲಿ ಇನ್ನೊಂದಾಗಲಿ ಯಾವುದನ್ನು ಕೊಟ್ಟಿರಲ್ಲ ಅಂತ ಹೇಳಿರ್ತಾರೆ. ಆ ವಿಚಾರವಾಗಿ ಪಿ ಡಬ್ಲ್ಯೂ ಡಿ ಅವರು ಬಂದು ಇದನ್ನು ತನಿಖೆ ಮಾಡಿಸಿ ಶೀಘ್ರವಾಗಿ ಇಲ್ಲೇನು ನೀವು ಕಟ್ಟಡ ಕಟ್ತಿದ್ದೀರಾ ಅದನ್ನು ನೀವು ತೆರವು ಮಾಡಿಸ್ಬೇಕು ಅಂತೇಳಿ ಹೇಳಿರ್ತಾರೆ ಗಣಪತಿ ಸೇವಾ ಸಮಿತಿಯವರಿಗೆ. ಆದರೂ ಅವರು ಕೇಳ್ದಲೇ ಒಂದು ಉಡಾಫೆ ಉತ್ತರ ನೀಡ್ಕೊಂಡು ಇವ್ರ ಮೇಲೆಲ್ಲ ದಬ್ಬಾಳಿಕೆ ಮಾಡ್ಕೊಂಡು ಬಂದು ಆ ವಾಣಿಜ್ಯ ಮಳಿಗೆಗಳನ್ನ ದಿನನಿತ್ಯ ಕೆಲಸವನ್ನು ಮಾಡೋಂಥ ಕಾರ್ಯದಲ್ಲಿ ತೊಡಕ ಬಂದಿದ್ದಾರೆ. ಆದ್ರಿಂದ ಇವತ್ತು ನಾವು ನಾವು ಬಿಕ್ಕೋಡು ಗ್ರಾಮಸ್ಥರು ಮತ್ತು ಆಟೋ ಚಾಲಕರು ಮತ್ತು ಮಾಲೀಕರು ಮೂರು ಜನ ಸೇರ್ಬಿಟ್ಟು ಇವತ್ತು ಮೌನವಾದ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ನ ತಹಶೀಲ್ದಾರ್ನ ಭೇಟಿಯಾಗ್ಬಿಟ್ಟು ತಹಶೀಲ್ದಾರಿಗೆ ಒಂದು ಮನವಿ ಕೊಟ್ಬಿಟ್ಟು ಅರ್ಜೆಂಟಲ್ಲಿ ಇದನ್ನೆಲ್ಲ ತೆರವು ಮಾಡಿಸಿ ನೂರಾರು ಬಡ ಕುಟುಂಬಗಳು ಇವತ್ತು ಏನು ಬೀದಿಗೆ ಬರೋ ಅಂಥ ವಾತಾವರಣ ಉಂಟಾಗಿದೆ, ಅದನ್ನ ತಡೆ ಹಿಡಿಬೇಕು, ನೂರಾರು ಬಡ ಕುಟುಂಬಗಳಿಗೆ ಅನುಕೂಲ ಆಗೋ ರೀತಿ ಸಹಾಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಸಲ್ಲಿಸ್ತೀವಿ.
ನಾನು ಬಸವರಾಜ್ ಅಂತೇಳಿ Belur ತಾಲೂಕು ಬಿಕ್ಕೋಡು ಹೋಬಳಿಯಿಂದ. ಏನಾಗಿದೆ ಅಂತಂದರೆ, ಹತ್ತರಿಂದ ಹದಿನೈದು ವರ್ಷದಿಂದ ಎಲ್ಲರೂ ಅಲ್ಲಿ ಆಟೋ ಓಡಿಸ್ಕೊಂಡೇ ಜೀವನ ಮಾಡ್ತಾಯಿದ್ದಾರೆ ನೂರಾರು ಜನ. ಈಗ ಸ್ವಲ್ಪ ದಿನದಿಂದ ಏನಾಗಿದೆ ಅಂತಂದರೆ, ಪಕ್ಕದಲ್ಲಿ ದೇವಸ್ಥಾನ ಮಳಿಗೆ ಮಾಡಿದ್ರಿಂದ ಎಲ್ರಿಗೂ ಆಟೋ ಓಡಿಸ್ಕೊಂಡು ಜೀವನ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ. ಅದಲ್ಲದೆ ಅವರು ಮುಂದೆ ಮಳಿಗೆ ಮಾಡಿದ್ರಿಂದ ತೊಂದರೆ ಆಗಿದೆ ಎಲ್ರಿಗೂ. ಆ ತೊಂದರೆನ ಸರಿಪಡಿಸ್ಕೊಳ್ಬೇಕಂತೇಳಿ ಇಲ್ಲಿಗೆ ಬಂದಿದ್ದೀವಿ.
ಸೀಟ್ ಆಯ್ತು, ಸೀಟ್ ಹಾಕಕ್ ಬಿಡಲ್ಲ ಸರ್, ಸೀಟು ಕಂಬ ಹಾಕಕ್ ಬಿಡಲ್ಲ, ಗಾಡಿ ರೋಡಲ್ಲಿ ನಿಲ್ಸಕ್ಕಾಗಲ್ಲ.
ಸ್ಟೇಟ್ ಹೈವೇ ಸ್ಟೇಟ್ ಹೈವೇ ನಮ್ದು, ಹಂಗಾಗಿ ಇದು ಹಾಕೋದು ಬೇಡ ಅಂತ ಹೇಳ್ತಾ ಇದೀವಿ. ನೀವು ಅದನ್ನ ನೀವು ನೀವು ಅಬ್ಜೆಕ್ಷನ್ ಕೊಡಿ, ಇದನ್ನು ತೆರವು ಮಾಡಿ ಅಂತ ನೀವು ಕೊಡಿ, ಅವರನ್ನು ತೆರವು ಮಾಡಿಸ್ತೀವಿ, ಆಯ್ತಾ?
ಅದನ್ನ ಮಾಡ್ತೀವಿ ಸರ್, ಸದ್ಯಕ್ಕಿರ್ಲಿ, ಅದನ್ನ ಬಂದು ಅಲ್ಲೇ ಮಾತಾಡ್ತೀವಿ.
ಹಾ. ಎಲ್ಲಿ ಆಫೀಸಲ್ಲಿ ಬರೋದೇನು
ಸದ್ಯಕ್ಕೆಲ್ಲ ಏನಿಲ್ಲ ಸರ್, ಕಂಬ ತೆಗಿಬೇಕು, ನಾವೇ ತೆಗ್ದಾಕ್ತೀವಿ. ನಮ್ದು ಹೆಂಗ್ ಕಂಬ ತೆಗ್ದಾಕ್ತೀವಿ
ಸರ್? ಈಗ ಕಂಬ ತೆಗಿಯೋದು ಬೇಡ. ನಾವಿಲ್ಲಿ ಕಂಬ ಇದೆ ನಮ್ದು, ನಮ್ಮ ಕಂಬ ಇದೆ, ನಾವು ಕಂಬ ಮಾಡ್ಕೊಂತೀವಿ, ವೆಲ್ಡಿಂಗ್ ಮಾಡ್ಕೊಂತೀವಿ ಇವತ್ತು.
ನಮ್ದು ಕಂಬ ಇಲ್ಲಿ ತನಕ ಇತ್ತು, ನಾವು ತೆಗ್ದಾಕ್ತೀವಿ.
ವೆಲ್ಡಿಂಗ್ ಮಾಡ್ಕೊಂತೀವಿ ಸರ್ ಇವತ್ತು, ನಾವು ಜನರೇಟರ್ ತಗೊಂಡು ವೆಲ್ಡಿಂಗ್ ಮಾಡ್ಕೊಂತೀವಿ.
ನಾವು ರೆಡಿ ಮಾಡಿಸ್ಕೊಂತೀವಿ.
ಅಲ್ಲಿ ಮಾಡ್ಕೊಂಡ್ರು ಇಲ್ಲಿ ನಿಂತ್ಕೊಂಡ್ರು ಆಟೋ ಇಲ್ಲ ನಿಲ್ಸಕ್ಕಾಗುತ್ತೆ.
ಇಷ್ಟಿಂದ ನಿಂತಿರಲ್ಲ ಸರ್, ಇಷ್ಟು ದಿನ ಇಷ್ಟು ವರ್ಷ ಎಲ್ಲ ನಿಂತಿದ್ದ ಗಾಡಿ, ಇಷ್ಟು ವರ್ಷ ಗಾಡಿ ನಿಂತಿಲ್ವಾ?
ನಿಲ್ಲಿಸ್ತೀವಿ. ಅವಾಗ ನಿಮಗೆ
Mendu news network, ಸತ್ಯದ ಕನ್ನಡಿ.